Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? ಇವಾಗ ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ನೋಡಿ ಬನ್ನಿ. ನೋಡಿ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಇವಾಗ ಮಂಗಳೂರಿಂದ ನಾವು ಆದಿಸ್ಥಳ ಕುತ್ತಾರಿಗೆ ಹೋಗ್ತಾ ಇದ್ದೇವೆ. ಕುತ್ತಾರು ದೇವಸ್ಥಾನದಲ್ಲಿ ಮೊದಲಿಗೆ ಪಾರ್ಕಿಂಗ್ ಸ್ಥಳದಲ್ಲಿ ಮಣ್ಣು ಮಣ್ಣಿ ಅಂತ ಮಣ್ಣಿನ ನೆಲ ಇತ್ತು. ಈ ವರ್ಷ ಬರುವಾಗ ಇಂಟರ್ಲಾಕ್ ಹಾಕಿ ಮತ್ತು ವಾಹನಗಳಿಡುವಲ್ಲಿ ಶಾಮಿಯಾನೆಲ್ಲ ಹಾಕಿದ್ದಾರೆ. ಚೆನ್ನಾಗಿ ಉಂಟು, ಫುಲ್ ನೆರಳಾಗಿ ಚೆನ್ನಾಗುಂಟು ಗಾಡಿಗೆಲ್ಲ ಇಡಲಿಕ್ಕೆ. ಹಾಗೆ ಒಳ್ಳೆ ಇಲ್ಲಿ ನೋಡಿ ಕಾಡುಗಳೆಲ್ಲ ಚೆನ್ನಾಗಿದ್ದಾವೆ. ಅಲ್ಲಿ ಎರಡು ಕೋಳಿಗಳಿದ್ದಾವೆ. ನನ್ನ ಮಗ ನೋಡ್ತಾ ಇದ್ದ, ನೋಡಿ ಇವಾಗ ಎಷ್ಟು ಚೆಂದ ಕಾಣಿಸ್ತದೆ ಅಂತ ಪಾರ್ಕಿಂಗ್. ಹಾಗೆ ನಾವೀಗ ಕುತ್ತಾರು ಕೊರಗಜ್ಜನ ದೇವಸ್ಥಾನದೊಳಗೆ ದೇವಸ್ಥಾನದೊಳಗೆ ಹೋಗಿ ಬಂದೆವು. ಹೋಗಿ ಬಂದು ಹೀಗೆ ಒಳಗಿಂದ ಫೋಟೋ ತೆಗಿಬಾರ್ದು ದೇವ್ರದ್ದು, ಹಾಗೆ ಹೊರಗಡೆಯಿಂದ ತೆಗೆದೆ. ಹಾಗೆ ಅಲ್ಲಿ ನೋಡಿ ಅಜ್ಜನ ಪ್ರಸಾದ ಚಕ್ಕುಲಿ, ಬೀಡ ಮತ್ತು ಹಿಂಗಾರ. ಹಾಗೆ ಯಾರೆಲ್ಲ ಕುತ್ತಾರಿಗೆ ಬರಲಿಲ್ಲ, ಅಜ್ಜನ ಕೊರಗಜ್ಜನ ಆದಿಸ್ಥಳ ಕುತ್ತಾರು, ಯಾರೆಲ್ಲ ಬರಲಿಲ್ಲ ಬನ್ನಿ, ಬಂದು ಅಜ್ಜನ ದರ್ಶನ ಪಡ್ಕೊಂಡು ಹೋಗಿ. ಹಾಗೆ ಇಲ್ಲಿ ಹಾಗೆ ಒಳಗೆಲ್ಲ ಫೋಟೋ ಎಲ್ಲ ತೆಗಿಬಾರ್ದು, ಫೋನೆಲ್ಲ ಯೂಸ್ ಮಾಡಬಾರ್ದು. ಹಾಗೆ ನಾವು ಹೊರಗಡೆ ವೀಡಿಯೋ ಮಾಡಿದ್ದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಅವರು ಸ್ಕಿಪ್ ಮಾಡದೆ ನೋಡಿ, ಫುಲ್ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಆಗದವರು ಹೊಸ ಜನ ವೀಡಿಯೋ ನೋಡ್ತಿದ್ರೆ ಅವರು ಸಹ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you for watching. Next ವ್ಲಾಗಲ್ಲಿ.